ಈ ವರ್ಷದ sarigamapa ವೇದಿಕೆಯ 3 ಟಾಪ್ ಕಂಟೆಸ್ಟೆಂಟ್ ಯಾರಂದ್ರ, ಮೊದಲನೇದವ dyamesh karatagi, ಮತ್ತ ಎರಡನೇದವ Balu belagundi ಅಣ್ಣ, ಮತ್ತ ಮೂರನೇದಾಕಿ shivani shivadas ಅವರ. ಈ 3 ಜನ ಟಾಪ್ ಕಂಟೆಸ್ಟೆಂಟ್ ಅಂತೇಳಿ ನನ್ನ ಪ್ರಕಾರ ಅನ್ಸೈತಿ. ಯಾಕಂದ್ರ ನಮ್ಮ dyamesh karatagi ಈತ ಒಬ್ಬ ಅನಾಥ ವ್ಯಕ್ತಿ ಮತ್ತ ಒಂದು ಹೂ ಮಾರ್ಕೊಂತ ತನ್ನ ಜೀವನವನ್ನು ಸಾಗಿಸುವಂತ ಒಬ್ಬ ವ್ಯಕ್ತಿ ಈಗ sarigamapa ಅನ್ನೋ ಒಂದು ದೊಡ್ಡ ವೇದಿಕೆ ಒಳಗೆ ನಿಂತ ಹಾಡು ಹಾಡಿಕಾಸ ಎಲ್ಲರೂ ಮನವೊಲಿಸಿದಾನು. ಮತ್ತ ಈತನ ಒಂದು ಸ್ಪೆಷಾಲಿಟಿ ಏನಂದ್ರೆ, ಈತನಿಗೆ ಯಾವ ತರ ಬೇಕಾದ ಸಾಂಗ್ ಕೊಟ್ಟರು ಕೂಡ ಅದನ್ನ ಬೆಸ್ಟ್ ರೀತಿಯೊಳಗೆ ಪ್ರೆಸೆಂಟೇಷನ್ ಮಾಡ್ತಾನು. ಅದ ಈತನಿಗಿರುವ ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಅಂದ್ರ ಯಾವ್ದು ಬೇಕಾದ ಸಾಂಗ್ ಕೊಟ್ಟರು ಕೂಡ ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ಅದನ್ನ ಬೆಸ್ಟ್ ರೀತಿಯೊಳಗೆ ಪ್ರೆಸೆಂಟೇಷನ್ ಮಾಡ್ತಾನು. ಇದೇ ಈತನ ಒಂದು ಬೆಸ್ಟ್ ಕಲೆ ಅಂತ ಹೇಳ್ಬೋದು. ಮತ್ತ ಎರಡನೇದವ ನಮ್ಮ Balu belagundi ಅಣ್ಣ. ಈತನ ಒಂದ ಏನು ಪವರ್ ಐತಂದ್ರೆ, ಈತನಿಗೆ ಯಾವ ಬೆಕ್ಕಂತ ಸಾಂಗ್ ಇದ್ರೂ ಕೂಡ ಅದನ್ನು ಕೇವಲ ಒಂದ ನಿಮಿಷ ಒಳಗೆ ಕ್ರಿಯೇಟ್ ಮಾಡುವಂತ ಶಕ್ತಿ ಈತನಲ್ಲಿ ಐತಿ. ಮತ್ತು ಈತ ಜಾನಪದ ಹಾಡೊಳಗ ಒಂದು ಟಾಪ್ ಕ್ಲಾಸ್ ಅದಾನಂತ ಹೇಳ್ಬೋದು. ಜಾನಪದದ ಯಾವ ಬೇಕಾದ ಸಾಂಗ್ ಕೊಟ್ಟರು ಕೂಡ ಈತ ತನ್ನ ಬೆಸ್ಟ್ ಅನ್ನ ನೀಡ್ತಾನು. ಅಂದ್ರ ನೀವ ಯೋಚನೆ ಮಾಡ್ರಿ, ಈತನಿಗೆ ಇರೋ ಮೈಂಡ್ ಸೆಟ್ ಎಷ್ಟು ಮಟ್ಟಿಗೆ ಐತಂದ್ರ, ಒಬ್ಬ ವ್ಯಕ್ತಿ ಒಂದ್ 5 ನಿಮಿಷ ಒಳಗೆ ಒಂದು ಸಾಂಗ್ ಬರಿತಾನಂದ್ರ ಸಾಧ್ಯ ಇಲ್ಲ. ಬಟ್ Balu belagundi ಅದನ್ನ ಮಾಡಿ ತೋರ್ಸ್ಯಾನು. ಅಣ್ಣ ನೀನಂತ್ರಿ ಬೆಸ್ಟ್ ಅದಿ, ನೋಡೋನು ಎಲ್ಲಿ ಮಠ ನಿನ್ ಜರ್ನಿ sarigamapa ವೇದಿಕೆ ಒಳಗೆ ಇರ್ತೈತೆ ಅಂತೇಳಿ. ಎಲ್ಲಿ ಮಠ ಇರ್ತಿಲ್ಲ, ನಂಗೆ ನಮ್ಮ ಸಪೋರ್ಟ್ ಮಾತ್ರ ಇದ್ದೇ ಇರ್ತೈತಿ. ಮೂರನೇ ಕಂಟೆಸ್ಟೆಂಟ್ ನಮ್ಮ shivani shivadas ಅವರ. ಇವರ ಒಂದು ಭಕ್ತಿ ಗೀತೆಗಳು ಅಂತ ಹೇಳ್ಬೋದು. ಅದ್ರೊಳಗ ಶಿವನ ಮ್ಯಾಗಿನ ಸಾಂಗ್ಗಳು ಇರ್ತಾವಲ್ಲ, ಅವನು ಟಾಪ್ ಕ್ಲಾಸ್ ಒಳಗೆ ವ್ಯಕ್ತಪಡಿಸುವಂತ ಒಂದು ಸಾಮರ್ಥ್ಯವನ್ನು ಹೊಂದಿರುವಂತ ಒಬ್ಬ ಚಿಕ್ಕ ಬಾಲಕಿ ಅಂದ್ರೆ ತಪ್ಪಾಗೋಲ್ಲ. ಶಿವಾನಿ ಅವರು ಕೂಡ ಒಂದು ಟಾಪ್ ಕ್ಲಾಸ್ ಸಿಂಗಿಂಗ್ ಅವರ ಒಂದು ಸಾಮರ್ಥ್ಯವನ್ನು ಹೊಂದಿದಾರು. ನೋಡೋನು ಇವರು ಎಲ್ಲಿ ಮಠ sarigamapa ಜರ್ನಿ ಇರ್ತೈತೆ ಅಂತೇಳಿ. ಇವ್ರಿಗೆ ಕೂಡ ನಮ್ಮ ಸಪೋರ್ಟ್ ಇರ್ತೈತಿ, ಮತ್ತು ದ್ಯಾಮೇಶ್ ಅವ್ರು ಕೂಡ ಒಂದು ನಮ್ಮ ಸಪೋರ್ಟ್ ಇದ್ದೇ ಇರ್ತೈತಿ. ಈ 3 ಜನ ಏನದಾರಲ್ಲ, ಇವ್ರು 3 ಜನದೊಳಗ ನಿಮಗೆ ಯಾರು ಬೆಸ್ಟ್ ಅನ್ನೋದನ್ನ ಒಂದು ಕಾಮೆಂಟ್ ಮಾಡ್ರಿ. ಮತ್ತು ಇವ್ರು 3 ಮಂದಿಗೆ ಸಪೋರ್ಟ್ ಮಾಡ್ರಿ ಆದಷ್ಟ. ಯಾಕಂದ್ರ ಒಂದು ಬಡ ಕುಟುಂಬದಿಂದ ಬಂದ ಇಷ್ಟು ಮಟ್ಟಕ್ಕೆ ಬಂದಾರ ಇವ್ರು 3 ಜನ. ಇವ್ರಿಗೆ ಸಪೋರ್ಟ್ ಮಾಡ್ರಿ. ಮತ್ತು ನಿಮ್ಗೆ ಯಾರು ಫೇವ್ರೇಟ್ಲ ಒಂದು ಕಾಮೆಂಟ್ ಮಾಡ್ರಿ, ಮರಿಬೇಡ್ರಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗೋಣ, ಅಲ್ಲಿವರೆಗೂ ಬಾಯ್.